ಮುದ್ದು, ಎಲ್ರಿಗೂ ಹಾಯ್ ಮಾಡು.
ಹಾಯ್.
ನಮಸ್ತೆ ಮಾಡು.
ನಮಸ್ತೆ.
ವೆರಿ ಗುಡ್ ಮುದ್ದು, ಇವತ್ತು ನೀನು ಇಲ್ಲಿ ಯಾಕೆ ಬಂದಿದ್ಯಾ ಗೊತ್ತಾ? ಇನ್ನು ಮುಂದೆ ನಾನು ಎಲ್ಲ ಮಕ್ಕಳಿಗೂ ಕಥೆ ಹೇಳ್ತೀನಿ, ಜೊತೆಗೆ ಸಣ್ಣ ಸಣ್ಣ ಶಿಶುಗೀತೆಗಳನ್ನು ಹೇಳ್ಕೊಡ್ತೀನಿ. ನೀನು ಕಲಿಬೇಕು, ಆಯಿತಾ?
ಆ ಕಲಿತೀನಿ ಕಲಿತೀನಿ.
Very good. ಅದಕ್ಕೆ ಮುಂಚೆ ಒಂದ್ಸಲ ಅನೌನ್ಸ್ ಮಾಡಿಬಿಡೋಣವಾ? ಇನ್ನು ಮುಂದೆ ನಾನು ನಿಮಗೆಲ್ರಿಗೂ ಮಕ್ಕಳಿಗೋಸ್ಕರ, ಮಕ್ಕಳಿಗಾಗಿ ಸಣ್ಣ ಸಣ್ಣ ಕಥೆಗಳನ್ನು ಹೇಳ್ತೀನಿ. ಜೊತೆಗೆ ಆ ಕಥೆಗಳನ್ನು ಹಾಡಿನ ರೂಪದಲ್ಲಿ ಹಾಡೋದು ಹೇಗೆ ಅನ್ನೋದನ್ನು ನಿಮಗೆಲ್ಲ ಹೇಳ್ಕೊಡ್ತೀನಿ. ನೀವೆಲ್ಲರೂ ಕಲಿತೀರಾ ಅಲ್ವಾ? ನೀವು ಆ ಕಥೆಗಳನ್ನು ಕಲ್ತ್ಕೊಂಡು, ಆ ಕಥೆಯ ಹಾಡನ್ನು ಕಲ್ತ್ಕೊಂಡು ನಿಮ್ಮ ಸ್ಕೂಲ್ನಲ್ಲಿ, ಅಂದರೆ ನಿಮ್ಮ ಶಾಲೆಯಲ್ಲಿ ನಿಮ್ಮ ಫ್ರೆಂಡ್ಸ್ಗೂ ಹೇಳ್ಕೊಡ್ಬೇಕು, ಆಯಿತಾ? ಹೇಳ್ಕೊಡ್ತೀರಾ ಅಲ್ವಾ? ಆ ಮುದ್ದು, ಇದನ್ನು ನೀನೊಂದು ಸಲ ಅನೌನ್ಸ್.